ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ರತೆಯ ಪಾಠ, ಅಂತರಂಗದ ವಿಕಾಸ. ನಾನು ಕಾಶ್ಮೀರದ ಶ್ರೀನಗರದಲ್ಲಿದ್ದಾಗ ಪ್ರಸಿದ್ಧ ವಿಶ್ವವಿದ್ಯಾನಿಲಯವೊಂದರಲ್ಲಿ ತತ್ವಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿದ್ದ ಒಬ್ಬ ದೊಡ್ಡ ವೇದ ಪಂಡಿತರನ್ನು ಭೇಟಿ ಮಾಡಿದ್ದೆ. ಅವರು ತಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡುವುದು ನನಗೆ ಸಾಧ್ಯವಾಗುವುದಾದರೆ ನಿಜಕ್ಕೂ ಅದು ಸಂತೋಷದ ಸಂಗತಿ ಎಂದರು. ನಾನು ಅವರ ಮುಂದೆ ಈ ಪ್ರಶ್ನೆಗಳನ್ನು ಮಂಡಿಸಿದೆ. ಉಪನಿಷತ್ತುಗಳು ವಿರೋಧಾಭಾಸಗಳಿಂದ ತುಂಬಿವೆ ಎಂದು ತೋರುತ್ತದೆ. ಬ್ರಹ್ಮ ಏಕಮೇವಾದ್ವಿತೀಯ ಎಂದು ಒಂದು ಕಡೆ ಹೇಳಿದೆ, ಇನ್ನೊಂದು ಕಡೆ ಸರ್ವವೂ ಬ್ರಹ್ಮಮಯ ಎಂಬುದಾಗಿ ಹೇಳಿದೆ. ಮತ್ತೆ ಇದು ಮಿಥ್ಯಾ ಪ್ರಪಂಚ, ಬ್ರಹ್ಮವೊಂದೇ ಸತ್ಯ ಎಂಬ ಮಾತೂ ಬಂದಿದೆ. ನಾಲ್ಕನೆಯದಾಗಿ ವೈವಿಧ್ಯಗಳ ನಡುವೆ ಇರುವುದು ಏಕೈಕ ಪರಮಸತ್ಯ ಎಂಬ ಸಂಗತಿ ವ್ಯಕ್ತವಾಗಿದೆ. ಈ ಪರಸ್ಪರ ವಿರೋಧಿ ಹೇಳಿಕೆಗಳಲ್ಲಿ ಯಾವುದು ಸರಿ ಎಂದು ನಿರ್ಧಾರ ಮಾಡುವುದು ಹೇಗೆ? ವಿದ್ವಾಂಸರು ಒಬ್ಬ ಸ್ವಾಮೀಜಿಯ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸಬೇಕೆಂಬುದು ತೋಚುತ್ತಿಲ್ಲ. ಶಂಕರ ಪಂಥದ ಸ್ವಾಮಿಯಾಗುವ ತರಬೇತಿಯಲ್ಲಿರುವವರು ನೀವು, ನನಗಿಂತಲೂ ಚೆನ್ನಾಗಿ ನೀವೇ ಬಲ್ಲಿರಿ ಎಂದು ಕೈಚೆಲ್ಲಿ ಕುಳಿತರು. ಇವೇ ವಿಚಾರಗಳ ಸ್ಪಷ್ಟೀಕರಣಕ್ಕಾಗಿ ಹಲವಾರು ಪ್ರಾಜ್ಞರ ಬಳಿ ಹೋಗಿದ್ದೇನೆ. ಯಾರೂ ನನ್ನನ್ನು ತೃಪ್ತಿಗೊಳಿಸಲಿಲ್ಲ. ಅವರೆಲ್ಲ ವಿವಿಧ ಉಪನಿಷತ್ತುಗಳ ಮೇಲೆ ಭಾಷ್ಯ ನೀಡಿದರು. ಆದರೆ ಈ ತೋರಿಕೆಯ ವಿರೋಧಾಭಾಸಗಳನ್ನು ಯಾರೂ ಬಗೆಹರಿಸಲಿಲ್ಲ. ಪ್ರಾಸಂಗಿಕವಾಗಿ ಹಿಮಾಲಯದ 135 ಮೈಲಿಗಳ ಅಂತರಂಗದಲ್ಲಿರುವ ಉತ್ತರ ಕಾಶಿ ಸಮೀಪದಲ್ಲಿದ್ದ ಒಬ್ಬ ಸ್ವಾಮಿಯ ಬಳಿಗೆ ಹೋದೆ. ಅವರ ಹೆಸರು ವಿಷ್ಣು ಮಹಾರಾಜ್. ಸದಾ ಬೆತ್ತಲೆ ಇರುತ್ತಿದ್ದ ಇವರು ಬಟ್ಟೆ ಬರೆ ಅಥವಾ ಮತ್ತಾವುದೇ ವಸ್ತುಗಳನ್ನು ಹೊಂದಿರಲಿಲ್ಲ. ಅವರಲ್ಲಿಗೆ ಹೋಗಿ ಉಪನಿಷತ್ತುಗಳ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾನು ತಿಳಿಯಬೇಕಿದೆ ಎಂದು ಹೇಳಿದೆ. ಅವರು ಹೇಳಿದರು, ಮೊದಲು ನಮಸ್ಕಾರ ಮಾಡು. ತುಂಬಿ ತುಳುಕುವ ಅಹಂಕಾರವನ್ನು ಹೊತ್ತು ಉಪನಿಷತ್ತುಗಳ ಬಗ್ಗೆ ಕೇಳ್ತಿದ್ದೀಯ. ಈ ಸೂಕ್ಷ್ಮ ಸತ್ಯಗಳನ್ನು ಕಲಿಯಬಲ್ಲ ಸಾಧ್ಯತೆಯಾದರೂ ನಿನಗೆಲ್ಲಿದೆ?
ಯಾರ ಮುಂದೆಯೂ ತಲೆಬಾಗುವ ಮನಸ್ಸು ನನಗಿರಲಿಲ್ಲ. ಹಾಗಾಗಿ ನಾನಲ್ಲಿಂದ ಹೊರಟೆ. ಆಮೇಲೆ ನಾನು ಉಪನಿಷತ್ತುಗಳ ಬಗ್ಗೆ ಯಾರಲ್ಲಿ ಪ್ರಸ್ತಾಪ ಮಾಡಿದರೂ ನನಗೆ ದೊರೆಯುತ್ತಿದ್ದ ಉತ್ತರ, ವಿಷ್ಣು ಮಹಾರಾಜರಲ್ಲಿಗೆ ಹೋಗು, ಬೇರೆ ಯಾರೂ ಉತ್ತರ ನೀಡಲಾರರು. ಆದರೆ ಅವರಲ್ಲಿಗೆ ಹೋಗಲು ಹೆದರಿಕೆ ನನಗೆ. ಯಾಕೆಂದರೆ ನನ್ನ ಅಹಂಕಾರದ ಸಮಸ್ಯೆ ಅವರಿಗೆ ಗೊತ್ತು. ನನ್ನ ಪ್ರಶ್ನೆಗಳಿಗೆ ಪರಿಹಾರ ನೀಡಬಲ್ಲ ಬೇರೆ ಸ್ವಾಮಿಗಳನ್ನು ಹುಡುಕಲು ನನ್ನಿಂದಾದ ಎಲ್ಲ ಪ್ರಯತ್ನಗಳನ್ನೂ ಮಾಡಿದೆ. ನಾನು ಯಾರನ್ನು ಕೇಳಿದರೂ ಅವರು ವಿಷ್ಣು ಮಹಾರಾಜರನ್ನು ಸೂಚಿಸುತ್ತಿದ್ದರು. ವಿಷ್ಣು ಮಹಾರಾಜರು ಇರುತ್ತಿದ್ದ ಗಂಗಾ ತಡಿಯ ಗುಹೆಯ ಬಳಿ ಪ್ರತಿನಿತ್ಯ ಸುಳಿದಾಡುತ್ತಿದ್ದೆ. ನನ್ನ ಪ್ರಶ್ನೆಗಳಿಗೆ ಹೇಗೆ ಉತ್ತರ ಕೊಡುತ್ತಾರೋ ನೋಡೋಣ ಎಂದುಕೊಳ್ಳುತ್ತಿದ್ದೆ. ಆದರೆ ಮುಖಾಮುಖಿಯಾಗಲು ಹಿಂಜರಿಯುತ್ತಿದ್ದೆ. ಮನಸ್ಸು ಬದಲಾಯಿಸಿ ಹಿಂದಿರುಗುತ್ತಿದ್ದೆ. ಒಂದು ದಿನ ಹತ್ತಿರದಲ್ಲೇ ಇದ್ದ ನನ್ನನ್ನು ನೋಡಿ ವಿಷ್ಣು ಮಹಾರಾಜರು, ಬಾ ಕುಳಿತುಕೋ, ಹಸಿವಾಗಿದೆ ಏನು, ನನ್ನ ಜೊತೆ ಊಟ ಮಾಡ್ತೀಯಾ ಎಂದು ಕೇಳಿದರು. ಅತಿ ಪ್ರಸನ್ನ ಹಾಗೂ ಕಾರುಣ್ಯಮೂರ್ತಿಯವರು. ಊಟ ನೀಡಿದರು, ನೀರು ಕೊಟ್ಟರು. ನಂತರ ಹೇಳಿದರು, ನೀನಿನ್ನು ಹೊರಡು, ನಿನ್ನ ಜೊತೆ ಕಳೆಯೋದಕ್ಕೆ ಇವತ್ತು ನನಗೆ ಸಮಯವಿಲ್ಲ. ನಾನು ವಿನಂತಿ ಮಾಡಿದೆ, ಸ್ವಾಮೀಜಿ, ಕೆಲವು ಪ್ರಶ್ನೆಗಳನ್ನು ಕೇಳಲು ಬಂದಿದ್ದೇನೆ. ಊಟ ನೀರು ಎಲ್ಲಾದರೂ ಸಿಗುತ್ತೆ ನನಗೆ. ನನಗೆ ಬೇಕಾಗಿರೋದು ಆಧ್ಯಾತ್ಮಿಕ ಆಹಾರ. ಅವರು ಹೇಳಿದರು, ನೀನಿನ್ನೂ ಹದಗೊಳ್ಳಬೇಕಾಗಿದೆ. ನನ್ನನ್ನು ಪರೀಕ್ಷೆ ಮಾಡಬೇಕು ಅನ್ನೋ ವಿಚಾರ ನಿನ್ನ ಮನಸ್ಸಿನಲ್ಲಿದೆ. ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ನನ್ನಿಂದ ಸಾಧ್ಯವಾಗುವುದೋ ಇಲ್ಲವೋ ಅನ್ನುವುದನ್ನು ತಿಳಿಯಬಯಸಿದ್ದೀಯ. ಕಲಿಯೋದು ಮುಖ್ಯ ಅಲ್ಲ ನಿನಗೆ. ನಿನ್ನ ಮನಸ್ಸು ಪಕ್ವಗೊಂಡಾಗ ಬಾ, ಉತ್ತರ ಹೇಳ್ತೀನಿ. ಮರುದಿನ ಬಹಳ ನಮ್ರತೆಯಿಂದ ಹೋಗಿ ಹೇಳಿದೆ, ಸ್ವಾಮೀಜಿ, ಇಡೀ ರಾತ್ರಿ ನನ್ನನ್ನು ನಾನು ವಿಚಾರ ವಿಮರ್ಶೆಗೆ ಒಳಪಡಿಸಿಕೊಂಡು ಸಿದ್ಧವಾಗಿ ಬಂದಿದ್ದೇನೆ. ಈಗ ತಮ್ಮ ಕೃಪೆಗಾಗಿ ಕಾಯುತ್ತಿದ್ದೇನೆ. ಆಗ ಮಹಾರಾಜರು ನನಗೆ ಬೋಧನೆ ನೀಡಿದರು. ನನ್ನ ಎಲ್ಲ ಪ್ರಶ್ನೆಗಳು ಪರಿಹಾರವನ್ನು ಪಡೆದುವು. ನನ್ನ ಪ್ರಶ್ನೆಗಳಿಗೆ ಕ್ರಮಬದ್ಧವಾಗಿ ಉತ್ತರ ನೀಡುತ್ತಾ ಅವರು ಹೇಳಿದರು, ಉಪನಿಷತ್ತುಗಳ ಬೋಧನೆಗಳಲ್ಲಿ ಯಾವ ವಿರೋಧಾಭಾಸವೂ ಇಲ್ಲ. ಈ ಬೋಧೆಗಳನ್ನು ಮಹರ್ಷಿಗಳು ಆಳವಾದ ಧ್ಯಾನ ಮತ್ತು ದರ್ಶನಗಳಿಂದ ನೇರವಾಗಿ ಪಡೆದಿದ್ದಾರೆ. ಸ್ವಾಮೀಜಿ ವಿವರಣೆಯನ್ನು ಮುಂದುವರಿಸಿದರು. ಸಾಧಕ ತನ್ನ ಸಾಧನೆಯಲ್ಲಿ ತೊಡಗಿದಾಗ ತೋರಿಕೆಯ ಈ ಪ್ರಪಂಚ ಪರಿವರ್ತನಾಶೀಲವಾದದ್ದು. ಸತ್ಯ ಯಾವತ್ತೂ ಬದಲಾವಣೆಗೆ ಒಳಪಡುವಂಥದ್ದಲ್ಲ ಎಂಬುದನ್ನು ಮನವರಿಕೆ ಮಾಡಿಕೊಡುತ್ತಾನೆ. ನಂತರ ಆತ ಪರಿವರ್ತನಾಶೀಲವೂ ನಾಮರೂಪಾತ್ಮಕವೂ ಆದ ಈ ಜಗತ್ತು ಮಿಥ್ಯೆ ಹಾಗೂ ಇದರ ಹಿಂದೆ ಇರುವುದು ಶಾಶ್ವತವಾದ ಪರಮಸತ್ಯ ಎಂಬ ಸಂಗತಿಯನ್ನು ಅರಿಯುತ್ತಾನೆ. ಎರಡನೇ ಹಂತ, ಆತ ಸತ್ಯವನ್ನು ತಿಳಿದ ನಂತರ ಸತ್ಯ ಎಂಬುದು ಏಕೈಕವಾದುದು ಹಾಗೂ ಸರ್ವವ್ಯಾಪಿಯಾದುದು. ಹೀಗಾಗಿ ವಾಸ್ತವವಾಗಿ ಮಿಥ್ಯೆ ಎಂಬುದು ಇಲ್ಲ ಎಂಬುದನ್ನು ತಿಳಿಯುತ್ತಾನೆ. ಶಾಂತ ಹಾಗೂ ಅನಂತ ವಿಶ್ವಗಳಿರುವ ಸತ್ಯವು ಒಂದೇ ಎಂಬ ಸಂಗತಿಯನ್ನು ಈ ಹಂತದಲ್ಲಿ ಆತ ಅರಿಯುತ್ತಾನೆ. ಇನ್ನೂ ಒಂದು ಉನ್ನತ ಸ್ತರ ಇದೆ. ಇಲ್ಲಿ ಜ್ಞಾನೋಪಾಸಕನು ಏಕವೂ ಏಕೈಕವೂ ಆದ ಪರಮಸತ್ಯವೆಂಬುದೂ ಇದೆ. ಎರಡನೆಯ ಇಂತಹ ಇನ್ನೊಂದು ಇಲ್ಲ. ಹಾಗೂ ಅದು ಯಾವುದು ತೋರಿಕೆಯ ಮಿಥ್ಯೆಯೋ ಅದು ವಾಸ್ತವವಾಗಿ ಪರಮಸತ್ಯದ ಒಂದು ವ್ಯಕ್ತರೂಪ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳುತ್ತಾನೆ. ಈ ತೋರಿಕೆಯ ವಿರೋಧಾಭಾಸಗಳು ಯಾವ ಸಾಧಕನು ಉಪನಿಷತ್ತುಗಳನ್ನು ಸಮರ್ಥ ಗುರುವಿನಿಂದ ಅಭ್ಯಾಸ ಮಾಡಿಲ್ಲವೋ ಆತನನ್ನು ಮಾತ್ರ ತಬ್ಬಿಬ್ಬುಗೊಳಿಸುತ್ತವೆ. ಸಮರ್ಥ ಗುರು ವಿವಿಧ ಸ್ತರಗಳಲ್ಲಿ ಅನುಭವಗಳನ್ನು, ಅವು ಸ್ವಾನುಭವಗಳಾಗಿರುವ ಕಾರಣ ಸಾಧಕ ಶಿಷ್ಯನಿಗೂ ಮನವರಿಕೆ ಮಾಡಿಕೊಡುತ್ತಾರೆ. ಇವಿಷ್ಟು ಪ್ರಜ್ಞಾವಸ್ಥೆಯ ಸ್ತರಗಳು. ಇವುಗಳಲ್ಲಿ ವಿರೋಧಾಭಾಸಗಳು ಇಲ್ಲ. ಉಪನಿಷತ್ತುಗಳು, ಬೋಧಗಳು ಸಾಧಾರಣ ಬುದ್ಧಿಗೆ ಹಾಗೂ ಅಸಾಧಾರಣ ಮೇಧಾಶಕ್ತಿಗೂ ಸಹ ಅರ್ಥವಾಗುವುದಿಲ್ಲ. ಅಂತರ್ದರ್ಶನದ ಮಾರ್ಗ ಮಾತ್ರವೇ ಇವುಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮಾರ್ಗದರ್ಶಿಯಾಗಬಲ್ಲದು. ವಾಸ್ತವವಾಗಿ ನನ್ನ ಗುರುಗಳಿಂದ ನಾನು ಗ್ರಹಿಸಿದ ಜ್ಞಾನವನ್ನು ಗಟ್ಟಿಗೊಳಿಸಬಯಸಿದ್ದೆ. ಹಾಗಾಗಿ ಗೊತ್ತಿದ್ದು ಇಂಥ ಪ್ರಶ್ನೆಗಳನ್ನು ಕೇಳುತ್ತಿದ್ದೆ. ಅವಿನೀತನಾಗಿ ಅಂಥ ಪ್ರಶ್ನೆಗಳನ್ನು ಮಂಡಿಸಿದಾಗ ಸಾಧು ಮಹಾತ್ಮರಿಂದ ಯಾವಾಗಲೂ ಉತ್ತರ ಸಿಗಲಿಲ್ಲ. ಕೇವಲ ವಿನಮ್ರತೆಯಿಂದಲೇ ಪ್ರಶ್ನೆಗಳು ಬಗೆಹರಿದಿವೆ. ವಾದಸರಣಿಯ ನೆಲೆಯನ್ನು ಮೀರಿ ಪ್ರಶ್ನೆಗಳನ್ನು ಬಗೆಹರಿಸಿಕೊಳ್ಳಲು ಅಂತರ್ದರ್ಶನವನ್ನು ಅವಿರತವಾಗಿ ಹರಿಯಬಿಡುವಂತೆ ನನಗೆ ಸೂಚನೆ ನೀಡಿದರು. ಬೋಲೋ ಸಬ್ ಸಂತ್ ಕಿ ಜೈ.